ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಗೋವಿಂದ ರೆಡ್ಡಿ ಮತ್ತು ಸುಷ್ಮಾ ಶ್ರೀನಿವಾಸ್ ಮಾತನಾಡಿ, ರೈತರ ಮತ್ತು ರೈತರ ಜಮೀನಿನ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆಯನ್ನು ತೀವ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ವೆಂಕಟಶಿವಾರೆಡ್ಡಿ, ಚೌಡರೆಡ್ಡಿ, ಲಕ್ಷ್ಮೀ ನರಸಪ್ಪ, ನಂಜುಂಡಪ್ಪ, ನಾರಾಯಣಸ್ವಾಮಿ, ನಡಂಪಲ್ಲಿ ವೆಂಕಟಪ್ಪ, ಈಶ್ವರಪ್ಪ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ನೋವಿನ ನಮಸ್ಕಾರಗಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅನ್ನ ಕೊಡುವ ಅನ್ನದಾತನನ್ನ ಇವತ್ತು ಬೀದಿಗೆಳೆದು ಈ ರೀತಿ ಕೂರಿಸಿದಾರಲ್ವಾ, ಅವರಿಗೆ ನಾಚಿಕೆ ಆಗ್ಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೋವಿನ ನಮಸ್ಕಾರಗಳು ಅಂತ ಹೇಳಿ. ಅವ್ರಿಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ, ಅನ್ನದಾತ ಇಲ್ಲದೆ ಇದ್ರೆ ಇಡೀ ಪ್ರಪಂಚವೇ ಇಲ್ಲ. ಅನ್ನ ಕೊಡುವ ರೈತರನ್ನ ಎಷ್ಟು ಸ್ವಾಮಿ ಕಡೆಗಣಿಸ್ತೀರ ನೀವು? ನಾನೇನಾದ್ರೂ ನಿಮ್ಮ ಮನೆ ಕೂಲಿ ಆಳುಗಳ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಈ ಸಮಯದಲ್ಲಿ. ನಮ್ಮ ಭೂಮಿಯಲ್ಲಿ ನಾವು ಕಷ್ಟಪಟ್ಟು ಬೆಳೆ ಬೆಳೀತಾ ಇದೀವಿ, ಅದಕ್ಕೆ ಬೆಲೆ ಸಿಗುತ್ತೋ ಇಲ್ವೋ, ತಗೊಂಡಿರೋ ಸಾಲ ಹೇಗಪ್ಪ ತೀರ್ಸೋದು, ಸಾಲಗಾರರಿಗೆ ಹೆಂಗಪ್ಪ ಮುಖ ತೋರ್ಸೋದು, ನಾಳೆ ನನ್ನ ಮಗನ ಮಗಳ ಭವಿಷ್ಯ ಹೇಗೆ, ವಿದ್ಯಾಭ್ಯಾಸ ಹೇಗೆ, ನನ್ನ ತರನೇ ನನ್ನ ಮಕ್ಕಳಾಗೋಗ್ತಾರ ಅನ್ನೋದೊಂದೇ ಚಿಂತೆ ರೈತರಿಗೆ. ನಿಜನಾ? ಮಾತಾಡ್ಬೇಕು, ನಾನೆಲ್ಲಿವರೆಗೂ ಮಾತಾಡಲ್ಲ.
ಹಸಿರು ಸೇನೆಯ VR Narayana Reddy ಬಣದ ಜಿಲ್ಲಾಧ್ಯಕ್ಷರಾದ HN Govinda Reddy ನಾನು ಏನು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದರೆ, ನಮ್ಮ ತಾಲೂಕಿನಲ್ಲಿ ರೈತರಿಗೆ ಹಲವಾರು ಸಮಸ್ಯೆಗಳನ್ನು ಉದ್ಭವಿಸಿದೆ. ಅದೇ ರೀತಿಯಾಗಿ ಸಾಗುವಳಿ ಚೀಟಿ, ಬಗರುಕುಂ ಸಾಗುವಳಿ ಚೀಟಿ ದಿವಂಗತ CV Venkatarayappa ಕಾಲದಿಂದ ಈಗಿನ ತನಕ ಶ್ರೀರಾಮ್ ರೆಡ್ಡಿ ಅವರಾದರು ಮತ್ತು ಎನ್ ಸಂಪಂಗಿ ಆದರು, ಮಾನ್ಯ ಇವಾಗ ಶಾಸಕರಾದ SN Subbareddy ಅವರ ಅವಧಿಯಲ್ಲಿ ಎಷ್ಟು ಜನ ನಮ್ಮ ಎಷ್ಟು ಸರ್ಕಾರಿ ಭೂಮಿ ಇತ್ತು, ಕರ ಭೂಮಿ ಎಷ್ಟಿತ್ತು, ಎಷ್ಟು ಜನ ಸಾಗುವಳಿ ಚೀಟಿಗೆ ಅಪ್ಲೈ ಮಾಡಿದ್ರು, ಎಷ್ಟು ಜನ ಕೊಟ್ಟಿದ್ದಾರೆ, ಇನ್ನೆಷ್ಟು ಜನಕ್ಕೆ ಬಾಕಿ ಇದೆ. ಮತ್ತು ಮೊನ್ನೆ ವಿಧಾನಸೌಧದಲ್ಲಿ, ಬೆಳಗಾವಿ ವಿಧಾನಸೌಧದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡ ಅವರು ಎಲ್ಲರಿಗೂ ಎಷ್ಟು ಜನ ಇದ್ರು ಅಷ್ಟು ಜನರಿಗೂ ವಿತರಣೆ ಮಾಡಬೇಕು, ಎಲ್ಲರಿಗೂ ಸಾಗುವಳಿ ಚೀಟಿ ಕೊಡಬೇಕು ಅಂತೇಳಿ ಒಂದು ಗಡುವು ಕೊಟ್ಟಿದ್ರು. ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಗಡುವು ಕೊಟ್ಟಿದ್ರು. ಅದರಲ್ಲಿ ಎಷ್ಟು ಜನಕ್ಕಾಗಿದೆ ನಮ್ಮ ತಾಲೂಕಲ್ಲಿ, ಇನ್ನೆಷ್ಟು ಜನಕ್ಕೆ ಬ್ಯಾಲೆನ್ಸ್ ಇದೆ ಅಂತ ನಮಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಇವಾಗ ಇಲ್ಲಿ ಮೀಟಿಂಗ್ ಕರೀತಾ ಇರಲ್ಲ, ಮೀಟಿಂಗಲ್ಲಿ ಎಷ್ಟು ಜನಕ್ಕಾಗಿದೆ ಅದ್ರ ಮಾಹಿತಿನೂ ಗೊತ್ತಾಗ್ತಾ ಇಲ್ಲ. ಅದೇ ರೀತಿಯಾಗಿ ನಮ್ಮ ಪರಗೋಡು ಮತ್ತು ಗಂಡವಾರಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ KEBಗೆ ಇದಕ್ಕೆ ಹೋಗಿದೆ, ಜಮೀನು ಹೋಗಿದೆ. ಅದರಲ್ಲಿ ಗೊತ್ತಿಲ್ಲದೇನೆ ರೈತರಿಗೆ ಗೊತ್ತಿಲ್ಲದೇನೆ ಪಾಣಿಯಲ್ಲಿ ಇದಾಗಿದೆ. ಸರ್ಕಾರ ಒಂದು ಯಾರೋ ಒಬ್ಬ ರೈತರಿಗೆ ಇನ್ಫಾರ್ಮೇಷನ್ ಮಾಡಿ ಅವ್ರಿಗೆ ಒಪ್ಪಿಕೊಂಡು ಅವ್ರಿಗೆ ಮತ್ತೆ ಚೆಕ್ ಕೊಟ್ಟು ಅವ್ರಿಗೆ ಅನುದಾನ ಕೊಟ್ಟ ಮೇಲೆ, ದುಡ್ಡು ಕೊಟ್ಟ ಮೇಲೆ ಅದು ಪಾಣಿಯಲ್ಲಿ ಬರಬೇಕು. ಗೊತ್ತಿಲ್ಲದೇನೆ ಅವ್ರ ಪಾಣಿಗೆ ಬಂದಿದೆ ಅಂತ ರೈತರಿಗೆ ಅವ್ರಿಗೆ ಏನು ರೈತರನ್ನು ತಿಳ್ಕೊಂಡಿದ್ದಾರೆ ಅನ್ನೋದು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ. ಇವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಬಾಗೇಪಲ್ಲಿ ತಾಲೂಕು ಹೊಸಪೇಟೆ ಗ್ರಾಮದಲ್ಲಿ 68/8 ಸುಬ್ಬರೆಡ್ಡಿ ಆದಿರೆಡ್ಡಿ ಅವರ ತಾಯಿಗೆ ವೆಂಕಟಮ್ಮ ಅನ್ನೋರಿಗೆ ಜಮೀನಾಗಿದೆ. ಯಾವಾಗ 63ನೇ ಇಸ್ವಿಯಲ್ಲಿ ಸಾಗುವಳಿ ಚೀಟಿ ಆಗಿದೆ, ಸರ್ಕಾರದಿಂದ ಅವ್ರಿಗಾಗಿದೆ. ಇವಾಗ ಕನಿಷ್ಠ ಅಂದರೆ ಅವರಿಬ್ಬರು ಮಕ್ಕಳು ಭಾಗ ಮಾಡ್ಕೋಬೇಕಾದ್ರೆ ಅದರಲ್ಲಿ ಸರ್ಕಾರಿ ಅಂತ ಬರ್ತಾ ಇದೆ. 2 ವರ್ಷದಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡಿದರೆ ಕನಿಷ್ಠ ಅವ್ರಿಗೆ ಏನಾಗ್ತಾ ಇದೆ ಏನು ಅಂತ ಮೊನ್ನೆ 3 ಜನ ತಹಸೀಲ್ದಾರ್ ಅವರು ಚೇಂಜ್ ಆದರು, ಏನು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಏನು ನ್ಯಾಯ ಒದಗಿಸಬೇಕಾಗಿ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡೋಕ್ಕೆ ನಾವು ಇಲ್ಲಿ ಇವತ್ತು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಮುಂದಿನ ಇದನ್ನು ನಮ್ಮ ಸುಷ್ಮಾ ಸ್ವರಾಜ್ ಅಕ್ಕ ಅವರು ಮಾತಾಡ್ತಾರೆ.
ಏನು ನಾವು ಬಾಗೇಪಲ್ಲಿ ಒಂದು ಮೂಲೆಯಲ್ಲಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಅದನ್ನ ಏನ್ ಲೆಕ್ಕಕ್ಕಿಲ್ದಂಗೆ ಮಾಡಿ ಇಟ್ಟಿದ್ದಾರೆ. ಇವತ್ತು ತಾಲೂಕು ಆಫೀಸಲ್ಲಿ ಹೋದ್ರೆ ಒಂದು ಕೆಲಸ ಆಗೋಂಗಿಲ್ಲ. ತಹಸೀಲ್ದಾರ್ ಅವ್ರು ಸಹಿತ ಬಹಳ ರೈತರನ್ನ ಕಡೆಗಣಿಸೋ ಕೆಲಸ ಮಾಡ್ತಾ ಇದ್ದಾರೆ. ಯಾರ ಅಪ್ಪನ ಸೊಮ್ಮು ಅಂತ ಹೇಳಿ ನೀವು ಜಮೀನುಗಳಿಗೆ KEDP ವಕ್ಫ್ ಅಂತ ಬೋರ್ಡ್ಗಳನ್ನ ಹಾಕೊಳ್ತಾ ಇದ್ದೀರಾ? ಯಾರನ್ನ ಕೇಳಿ ನೀವು ಪಾಣಿಯಲ್ಲಿ ಸರ್ಕಾರಿ ಜಮೀನು ಅಂತ ನಮೂನೆ ಮಾಡ್ಕೊತಾ ಇದ್ದೀರಾ? 60-70 ವರ್ಷ 80 ವರ್ಷದಿಂದ ಅದೇ ಜಮೀನುಗಳಲ್ಲಿ ಬೆಳೆ ಇಟ್ಕೊಂಡು ಬಂದಿರುವಂತ ನಮ್ಮ ರೈತರು ಇವತ್ತಿನ ದಿನ ನೀವು ಏಕಾಏಕಿ ಸರ್ಕಾರ ಜಮೀನು ವಕ್ಫ್ ಅಂತ ಹಾಕಿದ್ರೆ ಏನ್ ಸ್ವಾಮಿ ಕೇಳ್ಬೇಕು? ಅಲ್ಲಿಗೆ ನಮ್ಮ ತಾತ ಮುತ್ತಾತ ಅಂದ್ರೆ ಮಕ್ಕಳ ನೀವು ಅಂತ ಕೇಳ್ಬೇಕಾಗತ್ತೆ ಇವತ್ತಿನ ದಿನ. ಇದು ಬಹಳ ಬಹಳ ಅನ್ಯಾಯ. ಇದು ರೈತರು ಬಂದ್ರೆ ಮೊದಲು ಗೌರವ ಕೊಡೋದನ್ನ ಕಲೀರಿ. ನೀವೆಲ್ಲ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ರೈತರಿಗೆ ಗೌರವ ಕೊಡಿ. ಅನ್ನ ಕೊಡೋ ಅನ್ನದಾತ ಅವನು, ಅವನನ್ನ ಕಡೆಗಣಿಸಿದ್ರೆ ನಿಮ್ಗೆ ಕೊನೆ ಪಕ್ಷದಲ್ಲಿ ಸಾಯುವ ಕಾಲದಲ್ಲಿ ತುತ್ತು ಅನ್ನ ಸಹಿತ ಸಿಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ರೈತರ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟ ಬೀಳ್ತೀನಿ. ನಮ್ಗೇನು ನಿಮ್ಮನ್ನು ಕೇಳ್ತಿಲ್ಲ, ಬಿಟ್ಟಿ ಭಾಗ್ಯಗಳು ಬೇಡ, ರೈತರಿಗೆ ನಮ್ಮ ಹಕ್ಕನ್ನ ನಮಗ ಕೊಡಿ. ನಾವು ಬೆಳೆದಿದೀವಲ್ಲ ಇಷ್ಟು ಕಷ್ಟ ಬಿದ್ದು, ನೀರಿಲ್ಲ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅಷ್ಟು ಕಷ್ಟ ಬಿದ್ದು ರಕ್ತ ಸುರಿಸಿ ಬೆಳೆಗಳನ್ನ ಬೆಳಿತೀವಿ, ಅದಕ್ಕೆ ನ್ಯಾಯವಾದ ಬೆಲೆ ಇಲ್ಲ. ಯಾಕೆ ನಮ್ಮನ್ನು ಇಷ್ಟ ಕಡೆಗಣಿಸ್ತೀರಾ ಸ್ವಾಮಿ?
ರೈತ ಇಲ್ಲದೆ ಇರೋ ಚರಿತ್ರೆ ಎಲ್ಲಾದ್ರೂ ಇದೆಯಾ? ನಾವಿಲ್ದಿದ್ರೆ ನೀವು ಬದುಕಕ್ಕಾಗತ್ತಾ? ಒಂದು ಕ್ಷಣ ಆಲೋಚನೆ ಮಾಡ್ಕೊಳ್ಳಿ. ಇವತ್ತು ಏನು ನಮ್ಮ ಕರ್ನಾಟಕ ರೈತ ಸಂಘದವ್ರು ಇವತ್ತು ಒಂದು ದಿನದ ಅನಿರ್ದಿಷ್ಟಾವಧಿ ಧರಣಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಬಲ ಕೊಡ್ಲಿಕ್ಕೆ ನಮ್ಮ ಸಂಘಟನೆಯಿಂದ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರ ಜೊತೆಲಿ ನಾವು ಖಂಡಿತ ನಿಲ್ತೇವೆ. ನಮ್ಗೆ ನ್ಯಾಯ ಸಿಗೋವರೆಗೂ ಬಿಡಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.